ಸರ್ವರಿಗೂ ಶರಣಾರ್ಥಿಗಳು. ಸಂವಿಧಾನದೊಳಗೆ ನಾಲ್ಕನೇ ಅಂಗ ಅಂತ ಕರೀತಾರೆ ಪತ್ರಿಕಾ ಅಂಗವನ್ನ. ಇವತ್ತಿನ ದಿನ ಇಡೀ ಜಗತ್ತಿನೊಳಗೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅವರ ಕಾರ್ಯಗಳನ್ನು ಮರೆತು ಕುಂತಾಗ ಅದನ್ನು ಎಚ್ಚರಿಸೋಸ್ಕರವಾಗಿ ಇವತ್ತು ಪತ್ರಿಕಾ ಅಂಗ ಒಂದು ಐತಿ. ಅದಕ್ಕೆ ಸಂವಿಧಾನದ ಕಾವಲು ನಾಯಿ ಅಂತ ಕರೀತಾರೆ. ಇವತ್ತು ಯಾವ ಅಂಗಗಳು ಕೆಲಸ ಮಾಡ್ತಾವೋ ಬಿಡ್ತಾವೋ ಗೊತ್ತಿಲ್ಲ. ಒಂದು ವೇಳೆ ಈ ಪತ್ರಿಕಾ ಅಂಗ ಏನಾರ ತನ್ನ ಕಾರ್ಯವನ್ನು ಮರೆತು ಕುಂತಾಗ ಜಗತ್ತಿನೊಳಗೆ ಗೊಂದಲ ಸೃಷ್ಟಿ ಆಗ್ತದೆ. ಅಂತ ನಿಟ್ಟಿನೊಳಗೆ ಈ ಪತ್ರಿಕಾ ಅಂಗ ಬಹಳಷ್ಟು ಪ್ರಬಲವಾಗಿರತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ಒಂದು ಅಂಗ. ಇತ್ತೀಚೆಗೆ ನಮ್ಮ TV21 ಅನ್ನುವಂಥ ಒಂದು ಚಾನೆಲ್ ಅನ್ನು ಆರಂಭ ಮಾಡಿದ್ದಾರೆ. ಈ ಚಾನೆಲ್ ಸಮಾಜದೊಳಗೆ ಆಗಿರುವಂಥ ಯಾವುದೋ ತೊಂದರೆಗಳನ್ನ, ಯಾವುದೇ ಗಲಭೆಗಳನ್ನ, ಯಾವುದೂ ಕೂಡ ಸಮಾಜಕ್ಕೆ ಸ್ಪಷ್ಟವಾಗಿರತಕ್ಕಂಥ ಸಂದೇಶಗಳನ್ನು ಕೊಡೋದಕ್ಕೋಸ್ಕರವಾಗಿ ಸಮಾಜದೊಳಗೆ ಯಾವ ಭ್ರಷ್ಟರು, ಭ್ರಷ್ಟಾಧಿಕಾರಗಳನ್ನು ಮಾಡುವಂಥವರನ್ನ ಸದೆಬಡಿದು ಸಮಾಜಕ್ಕೆ ಉತ್ತಮವಾಗಿರತಕ್ಕಂಥ ನೆಮ್ಮದಿಯನ್ನ, ಸಂದೇಶವನ್ನ ಕೊಡೋದಕ್ಕೋಸ್ಕರವಾಗಿ ಈ TV21 ಅನ್ನುವಂಥ ಒಂದು ಚಾನೆಲ್ ಅನ್ನು ಆರಂಭ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಅತ್ಯಂತ ಶುಭವಾಗಲಿ ಅಂತ ಶುಭ ಹಾರೈಸ್ತೇನೆ.